ಟ್ಯಾಲೆಂಟೆಡ್ ಪೀಪಲ್ ಇದ್ದಾರೆ ಇಲ್ಲಿ ನಮ್ಮದ್ರಲ್ಲೆಲ್ಲ ಎಷ್ಟು ಎಮೋಷನಲ್ಲು ಎಷ್ಟು ಮೃದುವಾಗಿ ಡಾನ್ಸ್ ಮಾಡಿ ಎಲ್ಲವನ್ನು ಎಕ್ಸ್ಪ್ರೆಸ್ ಮಾಡಿಬಿಟ್ಲು ಎಕ್ಸ್ಪ್ರೆಷನ್ನಲ್ಲಿ ಅಲ್ವಾ ಖಂಡಿತವಾಗಿಯೂ ಇಂಥ ನಮ್ಮ ಪರಂಪರೆ ಉಳ್ಕೊಂಬರೋದಕ್ಕೆ ಮುಖ್ಯವಾದ ಕಾರಣ ನಮ್ಮ ರಾಜ ಪರಂಪರೆ ನಮ್ಮ ರಾಜರ ಹೆಸರು ಹೇಳ್ತಾ ಹೋದರೆ ಒಂದ ಎರಡ ಬಾದಾಮಿ ಚಾಲುಕ್ಯರಿಂದ ಹಿಡಿದು ಈಗಿನ ಕಾಲದ ಒಡೆಯರ್ ಪರಂಪರೆ ತನಕ ನಮ್ಮ ಕಲೆನ ಪೋಷಿಸ್ತಾ ಬಂದಿದ್ದಾರೆ ಆ ಕಾರಣಕ್ಕೋಸ್ಕರನೇ ಹಲವಾರು ನಮ್ಮ ಕೃತಿಗಳಲ್ಲಿ ರಾಜರ ಹೆಸರನ್ನು ಉಲ್ಲೇಖಿಸಿದ್ದಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಇವರಿಗೆ ಸಮರ್ಪಿಸಿ ಆ ತಾಯಿ ಚಾಮುಂಡೇಶ್ವರಿಗೆ ಹೇಳಿ ಅಥವಾ ಅರ್ಪಿತವಾಗಿರುವಂಥ ಕೃತಿಯ ದೈವಕ್ಕೆ ಹೇಳಿ ನಮ್ಮ ರಾಜನನ್ನು ಕಾಪಾಡು ನಮ್ಮೆಲ್ಲ ರಾಜ್ಯವು ಸುಭಿಕ್ಷವಾಗಿರುತ್ತೆ ಅಂತ ಹೇಳಿ ರಾಜರನ್ನು ಪೊರೆ ತಾಯೇ ಚಾಮುಂಡಿ ಅಂತ ಹೇಳುತ್ತಾ ನಂತರದಲ್ಲಿ ಅವರ ಮುಂದೆಯೇ ತಾಯಿಗೆ ಚಾಮುಂಡೇಶ್ವರಿ ಅರ್ಪಿಸ್ ಅರ್ಪಿತವಾಗೋದಕ್ಕೋಸ್ಕರ ಅವರು ಸುಭಿಕ್ಷವಾಗಿ ಇರಲಿ ಅಂತ ಆಶಿಸ್ತಾ ಆಸ್ಥಾನದಲ್ಲಿ ನೃತ್ಯವನ್ನು ಮಾಡ್ತಾ ಇರ್ತಾರೆ ಅಂಥ ಒಂದು ಧರುವರ್ಣ ಅಂತಹ ವಿರಳವಾದ ಒಂದು ಕಂಪೋಸಿಷನ್ ಅಂತ ಏನು ಹೇಳ್ತೀರಾ ಅದಿದೆ ಟು ಸಿ ಇಟ್ಕೋಸ್ ಈ ದರುವರ್ಣ ಆಗ ರಾಜರ ಆಸ್ಥಾನದಲ್ಲಿ ಅವರ ಮುಂದೆ ಪ್ರದರ್ಶಿಸಲ್ಪಟ್ಟ ಕೃತಿ ಇದು ಅಬ್ಬಬ್ಬಾ They are such talented, Allah. <laughs> ചന്ദ്രൂണി ഗോ മൂക്കിമ ണി ഗോ മൂക്കിമ ണി

केश लोले भक्त बाले वाले भवह हरिकेश रोले भक्त पाले बाबरिकेश रोले भक्त भव बाब हरिकेश रोले भक्त पाले वाले के ढूने